ನಾಡಿಗೆ ಮತ್ತು ರಾಷ್ಟ್ರಕ್ಕೆ ತನ್ನೊಡಲ ಚಿನ್ನವನ್ನು ಧಾರೆ ಎರೆದು ಚಿನ್ನದ ನಾಡು ಎಂಬ ಖ್ಯಾತಿ ಪಡೆದಿರುವ ಕೋಲಾರ ಕೃಷಿ ಪ್ರಧಾನ ಜಿಲ್ಲೆಯಾಗಿದೆ. ಇಲ್ಲಿ ನಿರಂತರವಾಗಿ ಹರಿಯುವ ನದಿ ನಾಲೆಗಳಿಲ್ಲ. ಹೀಗಾಗಿ ರೈತರು ಕೊಳವೆ ಬಾವಿಗಳಿಗೆ ಅವಲಂಬಿತರಾಗಿದ್ದಾರೆ. ಆದರೆ ಸಮರ್ಪಕ ವಿದ್ಯುತ್ ಪೂರೈಕೆಯಾಗದೆ ಕೃಷಿಕರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಹಗಲು ರಾತ್ರಿ ತೋಟಗಳಿಗೆ ನೀರು ಹರಿಸಲು ರೈತರು ಕಾಯಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈ ಸಮಸ್ಯೆಗೆ ಪರಿಹಾರವಾಗಿ ರಾಷ್ಟ್ರೀಯ ಕೃಷಿ ವಿಕಾಸ ಕಾರ್ಯಕ್ರಮದಡಿ ಸೌರ ವಿದ್ಯುತ್ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸೌರ ವಿದ್ಯುತ್ ನಿರಂತರವಾಗಿ ನವೀಕರಿಸಬಹುದಾದ ಇಂಧನವಾಗಿದೆ. ಈ ಯೋಜನೆಯನ್ನು ಕೋಲಾರ ಜಿಲ್ಲೆಯಲ್ಲಿ ಪ್ರಾಯೋಗಿಕವಾಗಿ ಜಾರಿ ಮಾಡಲಾಗಿದೆ. ರೈತರ ತೋಟದಲ್ಲಿ ಸೌರ ವಿದ್ಯುತ್ ಫಲಕಗಳನ್ನು ಅಳವಡಿಸಿ ವಿದ್ಯುತ್ ಉತ್ಪಾದನೆ ಮಾಡಿ ಕೃಷಿ ಹೊಂಡ ಅಥವಾ ಕೊಳವೆ ಬಾವಿಯಿಂದ ತೋಟಗಳಿಗೆ ನೀರು ಹರಿಸಲಾಗುತ್ತಿದೆ. ತಾಲೂಕಿನ ಚದುಮನಹಳ್ಳಿ ಗ್ರಾಮದ ರೈತ ನಾರಾಯಣಸ್ವಾಮಿ ತಮ್ಮ ಸೀಬೆ ತೋಟದಲ್ಲಿ ಸೌರ ವಿದ್ಯುತ್ ಫಲಕ ಅಳವಡಿಸಿ ತೋಟಕ್ಕೆ ನೀರು ಹಾಯಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸೋಲಾರ್ ಪವರಿಂದನೇ ಎಲ್ಲ ಬರುತ್ತೆ, ನೀರು ಆರಾಮಾಗಿ ಎತ್ಬೋದು ಅಂತ. ಈಗ ಅದು ಹಾಕಿದ್ಮೇಲೆ ಕಂಪ್ಲೀಟ್ ಬೆಳಗ್ಗೆ ಒಂಬ ಏಳು ಗಂಟೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆವರೆಗೂ ನಮಗೆ ನೀರಲ್ಲಿ ಯಾವುದೇ ಪ್ರಾಬ್ಲಮ್ ಆಗ್ತಿಲ್ಲ. ಆ ಪೂರ್ತಿ ಏಳು ಎಕರೆ ಏನಿದೆ, ಏಳು ಎಕರೆಗೆ ಆರಾಮಾಗಿ ಬಿಡೋಕ್ಕೆ ಆಗ್ತಿದೆ ಕಂಪ್ಲೀಟ್. ಇಲ್ಲಿ ನೋಡ್ತಾ ಇರ್ಬೋದು, ಈ ಗಿಡಗಳೆಲ್ಲ ಪೂರ್ತಿ ಸೋಲಾರಿಂದಲೇ ನಾವು ನೀರು ಬಿಡೋದು, ಕರೆಂಟ್ ಮೇಲೆ ಅಷ್ಟು ಡಿಪೆಂಡೆಂಟ್.
ಈಗ ಎಲ್ಲ ಇದೆ, ತೊಂದರೆ ಏನೂ ಇಲ್ಲ. ಈಗ ಚೆನ್ನಾಗಿದೆ. ಬೆಳೆ ಏನು ಬೇಕೋ ಮಾಡ್ಕೊಬೋದು. ಎಷ್ಟೋ ಸ ಬರ್ತದೆ ನೀರು, ಅಷ್ಟು ಸ್ವಲ್ಪ ಮಾಡಿಕೊಂಡು ಬೆಳೆ ಮಾಡ್ಕೊಬೋದು. ಮೊದಲು ಬ ತೊಂದರೆ ಬಿದ್ದರೆ ಆ ನೀರು ಬರೋಲ್ಲ, ಒಣಗೈತು, ಬೆಳೆ ಒಣಗೈತು. ಸೋಲಾರ್ ಹಾಕಿದ ಮೇಲೆ ಅನುಕೂಲ ಜಾಸ್ತಿ ಆಯಿತು.
ಅವಾಗೇನೋ ಅಷ್ಟು ರೇಟ್ ಸಿಕ್ಕಿಲ್ಲ. ಇವಾಗ ಬೀನ್ಸ್ ಹಾಕಿದ್ವಿ, ಇವಾಗಿಂದ ಇಪ್ಪತ್ತೈದು ರೂಪಾಯಿ ರೇಟ್ ಇದೆ ಸರ್. ಪರವಾಗಿಲ್ಲ, ಮಾಡಿರೋದಕ್ಕೆ ಬೆಳೆ ಏನು ಪರವಾಗಿಲ್ಲ, ಬೆಳೆ ಒಣಗ್ತಾ ಇಲ್ಲ, ನೀರಿಗೆ ಅನುಕೂಲ ಆಗ್ತಾಯಿದೆ. ಒಂದು ಎರಡು ಎಕರೆಗೆ ನೀರು ಹರಿಸ್ಕೊಂಬೋದು ಸರ್. ಒಂದೂವರೆ ಲಕ್ಷ ಕಟ್ಸ್ಕೊಂಡ್ರು, ಮೂರು ಲಕ್ಷ ಇದಂತೆ ಸ್ಕೀಮು, ಒಂದೂವರೆ ಲಕ್ಷ ಕೊಟ್ಟರು. ನಾವು ಒಂದೂವರೆ ಲಕ್ಷ ಸಬ್ಸಿಡಿ, ಒಂದೂವರೆ ಲಕ್ಷ ನಾವು ಕ್ಯಾಶ್ ಕಟ್ಟಿದ್ದೀವಿ.
ತೋಟಗಾರಿಕೆ ಬೆಳೆಗಳ ಗುಣಮಟ್ಟದ ಉತ್ಪಾದನೆಗೆ ಉತ್ತೇಜನ, ವಿಶೇಷ ಉತ್ತೇಜನ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮದಡಿ ನಾವು ಸೋಲಾರ್ ಪಂಪ್ ಸೆಟ್ಗೆ ನಾವು ಸಹಾಯಧನ ಕೊಟ್ಟಿದ್ವಿ. ಹೀಗೆ ಏಳರಿಂದ ಸಂಜೆ ಐದು ಗಂಟೆವರೆಗೂ ಸೋಲಾರ್ ಮೇಲೇ ಅದು ಕೆಲಸ ಮಾಡ್ತಾ ಇದೆ. ಅದರಿಂದ ತುಂಬ ಅನುಕೂಲ ಆಗಿದೆ ಅಂತ ರೈತರು ಹೇಳಿದ್ದಾರೆ.
ಒಟ್ಟಾರೆ ಸೌರ ವಿದ್ಯುತ್ ಉತ್ಪಾದನೆ ಪರಿಸರ ಸ್ನೇಹಿ ಯೋಜನೆಯಾಗಿದೆ. ರೈತರು ಸೌರ ವಿದ್ಯುತ್ ಪಂಪ್ಸೆಟ್ಗಳನ್ನು ಅಳವಡಿಸಿ ಕಡಿಮೆ ವೆಚ್ಚದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಬಹುದಾಗಿದೆ. ಅಲ್ಲದೆ ರೈತರು ಸೌರ ವಿದ್ಯುತ್ ಪಂಪ್ಸೆಟ್ಗಳನ್ನು ಅಳವಡಿಸಲು ಯಾವುದೇ ಅನುಮತಿ ಅಥವಾ ಶುಲ್ಕ ಪಾವತಿಸುವ ಅಗತ್ಯವಿಲ್ಲ.